Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕಾಫಿ ತೋಟದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ನಾನು ಬಿಲ್ಲೇಶ್ ಗೌಡ ಅಂತ. ನಮ್ಮ ಅಜ್ಜನೇ ಕಾಫಿ ಪ್ಲಾಂಟ್ರು, ಅವ್ರ ಅಜ್ಜನೂ ಆಗಿರ್ಬೋದು. ಅದರಿಂದ ಕಾಫಿ ತೋಟದಲ್ಲೇ ನಮ್ಮ ನಿರಂತರ ಬದುಕು. ಕಾಫಿ ತೋಟ ಬಿಟ್ಟು ನಾವು ಬದುಕೋಕ್ಕಾಗಲ್ಲ. ಯಾಕಾಗಿ ಆಗಲ್ಲ ಅಂದರೆ ಇದಕ್ಕೆ ನಾವು ಹೊಂದಿಕೆ ಬಿಟ್ಟಿದ್ವಿ. ಲಾಭ ಲುಕ್ಸಾನ ನಮಗೆ ಗೊತ್ತೇ ಇಲ್ಲ. ಒಟ್ರಾಸಿ ಕೆಲಸ ಮಾಡ್ತೀವಿ, ಬೆಳೆ ತಗೊಂತೀವಿ, ಲಾಸ್ ಬರುತ್ತೆ. ಕೂತರಿಗೂ ಸಂಬಳ ಕೊಡ್ತೀವಿ, ನಿತ್ತರಿಗೂ ಸಂಬಳ ಕೊಡ್ತೀವಿ. ಗಿಡ ಮರ ಆದರೂ ಸಾಕು, ಅವ್ರು ಏನು ಕೆಲಸ ಮಾಡದೇ ಇದ್ರು ಅವ್ರಿಗೂ ಕೊಡ್ತೀವಿ. ಎಲ್ಲ ಥರಕ್ಕೂ ಮಾಡಿ ನಾವು ತೋಟ ಮೇಂಟೈನ್ ಮಾಡ್ಬೇಕಾದ್ರೆ ಸರ್ಕಾರ ನಮ್ಮ ಕಡೆ ದೃಷ್ಟಿ ಹಾಯಿಸ್ತಾ ಇಲ್ಲ, ಅದು ಕಷ್ಟ ಇದೆ.
ಒಂದು ಎಷ್ಟು ಎಕರೆ ಇದೆ ಸರ್ ಇಲ್ಲಿ ತೋಟ?
ಸರ್, ನಮ್ಮದೊಂದು ಮೂವತ್ತು ಎಕರೆ ಇದೆ.
ಎಲ್ಲ ಆಳಿಂದಾನೇ ಮೇಂಟೈನ್?
ಹೌದೌದು. ಮತ್ತು ನಾವು ಮಾಡೋಕ್ಕಾಗತ್ತಾ? ನಾವು ಈಗ ವಯಸ್ಸಾಗ್ತಾ ಬಂದ ಮೇಲೆ ನಾವು ಎಲ್ಲಿ ಮಾಡೋದು?
ನಿಮ್ಮ ಮಕ್ಳಿಲ್ವಾ?
ಮಕ್ಕಳಿದ್ರೆ ಅವ್ರು ಓದೋಕೆ ಹೋಗಿರ್ತಾರಲ್ಲ, ಎಲ್ಲ ಹಾಸ್ಟೆಲ್ಲಾಗಿರ್ತಾರೆ. ಅವ್ರು ಬಂದು ಕೆಲಸ ಮಾಡೋಕ್ಕೆ ಹೋದರೆ ಅಲ್ಲಿ ವಿದ್ಯಾಭ್ಯಾಸ ಹಾಳಾಗುತ್ತೆ. ಅದರಿಂದ ಕೃಷಿಕರು ಅಂದರೆ ಸ್ವಲ್ಪ ದೂರ ನಿಲ್ಲಿಸ್ತಾರೆ. ಹಂಗಾಗ್ಬಿಟ್ಟು ನಾವು ನಿಮ್ಮಂಗೆ ಸಿಟಿವಾಸಿಗಳಾಗಿ ನಾವು ಸ್ವಲ್ಪ ಸಿಟಿಯನ್ನು ಹಳ್ಳಿಗೆ ತಂದು ಕೆಲಸ ಮಾಡಿಸ್ಬೇಕು ಅಂತ ಆಸೆ ಇದೆ. ಅವ್ರು ಯಾವಾಗ ನಮ್ಮ ಹಳ್ಳಿ ಬರ್ತಾರೆ ಅನ್ನೋದು ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಸೊ ನೀವು ಎಷ್ಟು ವರ್ಷದಿಂದ ಮೇಂಟೈನ್ ಮಾಡ್ತಾ ಇದ್ದೀರಾ ಈ ತೋಟನ?
ಬಂದೇ ಬರ್ತಾರೆ. ನಾವು ಸುಮಾರು ಈ ತೋಟವನ್ನು ನಾವೊಂದು ಇಪ್ಪತ್ತೈದು ವರ್ಷದಿಂದ ಮೇಂಟೈನ್ ಮಾಡ್ತಾಯಿದ್ದೀವಿ.
ಎಷ್ಟು ವರ್ಷದ ಹಳೆ ಗಿಡ ಸರ್ ಇದು?
ಇದು ಅರುವತ್ತು ವರ್ಷದ ಗಿಡಗಳು.
ಎಷ್ಟು ವರ್ಷ ಕಾಫಿ ಬಿಡುತ್ತೆ?
ಇದು ಚೆನ್ನಾಗಿ ಬೆಳೆದ್ರೆ ಒಂದು ನೂರು ವರ್ಷ ಕಾಫಿ ಬೆಳೆ ಬೆಳಿಬೋದು.
ಹಾಂ,
ಜೊತೆಗೆ ಇದಕ್ಕೆ ಮೇಂಟೆನೆನ್ಸು ಆ ಥರ ನಡ್ಕೋಬೇಕು. ಗಿಡವನ್ನು ಮೇಂಟೆನೆನ್ಸ್ ಮಾಡಿ ಗೊಬ್ಬರ ಹಾಕಿ ಅದಕ್ಕೆ ನೀ ಎಲ್ಲ ಥರ ಸೇವೆ ಸಲ್ಲಿಸ್ತಾ ಇದ್ದರೆ ಅದು ನಮ್ಮನ್ನು ಕಾಪಾಡುತ್ತೆ.
ಹಣ್ಣಾದ್ಮೇಲೆ ಕುಯ್ಬೇಕಾ, ಕಾಯಿ ಕುಯ್ಬೋದಾ?
ಇಲ್ಲ, ಹಣ್ಣಾದರೆ ಜಾಸ್ತಿ ರಸ ಎಳೆಯುತ್ತೆ ಗಿಡದಿಂದ.
ಹಾಂ
ಅದರಿಂದ ಹಣ್ಣು ಕಾಯಿ ಸಮ್ಮಿಶ್ರವಾಗಿ ಕುಡಿದ್ರೆ ಓಟಿ ಬರುತ್ತೆ.
ಹಾಂ,
ಓಟಿ ಬಂದರೆ ಇಪ್ಪತ್ತಾರು ಓಟಿ, ಒಂದು ಮೂಟೆಗೆ ಐವತ್ತು ಕೆ ಜಿ ಕಾಫಿಗೆ ಇಪ್ಪತ್ತಾರು ಓಟಿ ಬಂದರೆ ಒಳ್ಳೆ ಓಟಿ ಅಂದರೆ ಒಳಗಿನ ಇದು ರಾ ರೆಡಿ ಮೆಟೀರಿಯಲ್ಲು.
ಓಟಿ ಅಂದ್ರೆ ಏನು?
ತಿರುಳು ತಿರುಳು
ಓಕೆ.
ಓಕೆ, ಇದು ಈಗ ಮೇಲೆಲ್ಲ ತೊಗಟೆ ಎಲ್ಲ ತೆಗೆದ್ರೆ ಅದು ಬ ಇಪ್ಪತ್ತಾರು ಬರಬೇಕು. ಇಪ್ಪತ್ತಾರು ಬಂದರೆ ಒಳ್ಳೆ ರೇಟ್ ಸಿಗುತ್ತೆ. ಒಳ್ಳೆ ರೇಟ್ ಸಿಕ್ಕಿದಾಗ ಇಪ್ಪತ್ನಾಲ್ಕು ಬಂದರೆ ಎರಡು ಕೆ ಜಿ ಕಟ್ಟಾಗಿ ಇಪ್ಪತ್ತಾರು ಕೌಂಟ್ ತಗೊಂಡು ನಮಗೆ ಇಪ್ಪತ್ತಾರದ್ದೇ ಇದು ಮಾಡೋದು, ದುಡ್ಡು
ಅಲ್ಲಿ ನೋಡು,
ಈಗ ಎಷ್ಟು ನಡೀತಾ ಇದೆ ಸರ್ ಕಾಫಿ ರೇಟು?
ಕೊಡೋದು. ಈಗ ಸ್ವಾಮಿ ಇದಕ್ಕೆ ಲೇಬರ್ ವೆಚ್ಚ ಜಾಸ್ತಿ ಆಗಿದೆ.
ಹಾಂ, ಅದನ್ನ ಹೇಳು.
ಹ್ಞೂ,
ಲೇಬರ್ ಎಷ್ಟಿದೆ ಸರ್? ಲೈಕ್ ಒಂದು ದಿನಕ್ಕೆ ಅವರು ಎಷ್ಟು ಗಿಡಗಳನ್ನ ಕಟ್ ಮಾಡ್ಬೋದು ಒಬ್ರು?
ಇಲ್ಲ, ಎಷ್ಟು ಹಣ್ಣು
ಹಣ್ಣು
ಹಾ, ಹಣ್ಣು ಹಣ್ಣು
ಕುಯ್ಲನ ಚೆನ್ನಾಗಿ ಕುಯ್ದರೆ ಅವರು ಹತ್ತು ಬೂಸ್ಲು ಕುಯ್ತಾರೆ.
ಹ್ಮ್.
ಈಗೆಲ್ಲ ಕುಡಿದು ಕುಡಿದು ಎಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಕುಡ್ದು ಅದರಿಂದ ಶಕ್ತಿ ಇಲ್ಲದ್ರಿಂದ ಎರಡು ಮೂರು ಬೂಸ್ಲು ಕುಯ್ಯೋದು ಸುಸ್ತಾಗಿರ್ತಾರೆ ದಿನಗೂಲಿ.
ದಿನಗೂಲಿ.
ರೋಬಸ್ಟ ಹೆಂಗ್ ಗೊತ್ತಾಗುತ್ತೆ ರೋಬಸ್ಟ ಅಂತ?
ರೋಬಸ್ಟ ರೋಬಸ್ಟ ಎಲ್ಲೆಲ್ಲಿ ಗೊತ್ತಾಗುತ್ತೆ? ಗಿಡ ಗೊತ್ತಾಗುತ್ತೆ. ನಿಮಗೂ ನಿಮ್ಮಿಬ್ಬರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲೋ ಹಾಗೆ ಗೊತ್ತಾಗುತ್ತೆ. ಹ್ಞೂ
ನಮಗೆ ಅರೇಬಿಕಾ ಮತ್ತು ರೊಬಸ್ಟದು ಡಿಫ್ರೆನ್ಸ್ ತೋರಿಸಿ. ಇದೆ ಅಲ್ಲ?
ಡಿಫ್ರೆನ್ಸ್ ಇದು ರೋಬಸ್ಟ ಹಣ್ಣು, ಅರೇಬಿಕಾ ಇದರಲ್ಲಿ ಇಲ್ಲ.
ಹ್ಞೂ.
ಅರೇಬಿಕಾ ಪ್ಲಾಂಟಿಗೆ ಹೋದಾಗ ಅದು ನಿಮ್ಗೆ ತೋರಿಸ್ತೇನೆ. ರೋ ರೋಬಸ್ಟದಲ್ಲಿ ಐದು ಸಾವಿರ ಚಿಲ್ಲರೆ ಪಾರ್ಚ್ಮೆಂಟಿಗಿದೆ, ಮೂರು ಸಾವಿರದ ನೂರು ರೂಪಾಯಿ ಚೆರಿಗಿದೆ. ಇದರಲ್ಲಿ ಬೆಲೆ ಅಷ್ಟೇ. ಇದು ಹಿಡಿದ್ರೆ ಚೆನ್ನಾಗಿ ಹಿಡಿಯುತ್ತೆ. ಕೆಲವು ಸತಿ ಕ್ಲೈಮೇಟ್ ವ್ಯತ್ಯಾಸವಾದರೆ ಕಾಫಿ ಒಂದು ಕಾಳು ಇರೋದಿಲ್ಲ. ಹಾಗಾಗಿ ರೋಬಸ್ಟವನ್ನು ನೀರು, ಮಳೆ, ಹವಾಮಾನ ಎಲ್ಲದೂ ಇದಕ್ಕೆ ಕರೆಕ್ಟಾಗಿದ್ದರೆ ಮಾತ್ರ ಬೆಳೆಯಬಹುದು. ನೋಡೋದಕ್ಕೆ ಕ ಸುಲಭವಾಗಿ ಕಾಣುತ್ತೆ, ಆದರೆ ಕಷ್ಟ ಇರುತ್ತೆ.
ಅರೇಬಿಕಾಗೂ ಮತ್ತೆ ರೋಬಸ್ಟಾಗೂ ಲೈಕ್ ಏನು ಡಿಫ್ರೆನ್ಸ್, ಲೈಕ್ ಏನು ವ್ಯತ್ಯಾಸ?
ಏನು ವ್ಯತ್ಯಾಸ ಏನು ವ್ಯತ್ಯಾಸ ಅಂದರೆ ಅರೇಬಿಕಕ್ಕೆ ಸಾಕೋದು ಮಕ್ಕಳು ಸಾಕ್ದಂಗೆ, ಅವಕ್ಕೆ ಬೋರರ್ ಹೊಡೆಯುತ್ತೆ. ರೋಬಸ್ಟಕ್ಕೆ ಬೋರರ್ ಹೊಡೆಯಲ್ಲ, ಜೀವ ಇರುತ್ತೆ, ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಆದರೆ ಎಲ್ಲವೂ ಕೆಲಸ ಮಾಡಲೇಬೇಕು, ಫಸಲು ತಗೊಳ್ಬೇಕು. ಕೆಲಸ ಮಾಡ್ದಲೇ ಗೊಬ್ಬರ ಹಾಕ್ದಲೇ ಯಾವುದೂ ಬರಲ್ಲ.
ಸೊ ಮೇನ್
ಎಷ್ಟು ಸಲ ಗೊಬ್ಬರ ಹಾಕ್ತೀರಾ ನೀವು ಈ ರೋಬಸ್ಟಕ್ಕೆ?
ವರ್ಷಕ್ಕೆ ಎರಡು ಸರಿ. ಹಾಂ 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 ಅವರು ಎರಡು ಸರಿ ಹಾಕ್ತಾರೆ.
ಎರಡಕ್ಕೂ ಹಾಕ್ತೀರಾ?
ಅರೆ ಹಳ ಹೊಡೆಸ್ತೀವಿ, ಅಕ್ಕೆ ಮಾಡಿಸ್ತೀವಿ, ಮರಗಸಿ ಮಾಡಿಸ್ತೀವಿ.
ಆಮೇಲೆ ಇನ್ನೇನು ಕೆಲಸ ಮಾಡ್ತೀರಾ? ಹ್ಞೂ
ಹ್ಞೂ ಅವರು ಮರಗಸಿ ಮಾಡ್ತಾರೆ.
ಜಮಕ್ಷ
ಜಮಕ್ಷನ್ ಇಲ್ಲ
ಇದಕ್ಕಿಲ್ಲ ಅರಬಿಕಾಗೆ.
ಉಂಟು. ಹಾಗೆ ಅದು ಏನು ಗೊತ್ತಾ, ರೋಬಸ್ಟ ಒಂದು ತೇಲಿಕೆ ಬರುತ್ತೆ ಅಂದರೆ ಗೊಬ್ಬರ ಹಾಕ್ತಿದ್ರೆ ಗಿಡ ಹಿಂಗಿರೋಕ್ಕೆ ಇಲ್ಲ. ಇದು ಅರೇಬಿಕಾ ಗಿಡ, ಇದು ಕಾಫಿ ಕೊಯ್ಲು ಆಗಿದೆ. ಇದರಲ್ಲಿ ಕಾಫಿ ಹಣ್ಣುಗಳು ಇಲ್ಲ, ಈಗ ಮುಗಿದು ಹೋಗಿರೋದ್ರಿಂದ ಇದರಲ್ಲಿ ನಿಮ್ಮ ಕಾಫಿ ಹಣ್ಣಿನ ಗಿಡಗಳನ್ನು ತೋರಿಸೋದು ನನಗೆ ಕಷ್ಟ ಆಗ್ತದೆ. ಆದ್ದರಿಂದ ಇದಕ್ಕೆ ಪಾರ್ಚ್ಮೆಂಟಿಗೆ ಹತ್ತು ಸಾವಿರದ ನಾನ್ನೂರು ರೂಪಾಯಿ, ಚೆರಿಗೆ ನಾಲ್ಕು ಸಾವಿರ ರೂಪಾಯಿ ಇರ್ತದೆ. ಆದರೆ ಇದನ್ನು ಸಾಕುವುದು ಅಷ್ಟೇ ಕಷ್ಟ, ರೋಗ ಜಾಸ್ತಿ. ಅದರಿಂದ ಎಲ್ಲ ಈಗ ರೋಬಸ್ಟ ಕಡೆ ಹೋಗ್ತಾರೆ. ರೋ ಹೋಗ್ತಾ ಇದ್ದಾರೆ ಅಂದರೆ ರೋಬಸ್ಟಕ್ಕೆ ರೋಗ ಕಡಿಮೆ ಅಂತ. ಆದರೆ ಫಸಲು ನೀರು ಹೊಡಿದೇ ಇದ್ದರೆ ಅದರಲ್ಲೂ ಆಗಲ್ಲ. ಅದರಿಂದ ಕಷ್ಟ. ಈ ಅರೇಬಿಕವನ್ನು ಅಲ್ಲಲ್ಲಲ್ಲೇ ಇಟ್ಕೊಂಡಿದ್ದೀವಿ ಅಷ್ಟೇ. ಬನ್ನಿ. ಈ ಅರೇಬಿಕಾ ಕಾಫಿ ನಮ್ಮದು ಕುಯ್ದಾಗಿದೆ, ಬೇರೆಯದ್ದು ನಿನ್ನೂ ಕುಯ್ಯೋದು ಬೇಕಾದಷ್ಟು ಈಕೆ ಇರುತ್ತೆ. ಆದರೆ ಇದು ಒಂದು ತಿಂಗಳು ಎರಡು ತಿಂಗಳು ಮುಂಚಿತವಾಗಿ ಬೇಗ ಬರುತ್ತೆ. ರೋಬಸ್ಟ ಜನವರಿ ಹದಿನೈದು ನಂತರ ಬರುತ್ತೆ. ಈ ವರ್ಷ ಮಾತ್ರ ಜನವರಿ ಒಂದಕ್ಕೆ ಶುರುವಾಗಿದೆ, ಹಣ್ಣು ಬಂದಿದೆ.
ಅರೇಬಿಕಾ ಮತ್ತೆ ರೋ- ಇದು ರೋಬಸ್ಟಾ ಕಂಪೇರ್ ಮಾಡಿದ್ರೆ ಸೊ ಯಾವ್ದು ಟೇಸ್ಟ್ ಇರುತ್ತೆ ಕಾಫಿ?
ಅರೇಬಿಕಾ ಟೇಸ್ಟ್ ಇರುತ್ತೆ ರೋಬಸ್ಟಿಗಿಂತ.
ಏನಕ್ಕಿರುತ್ತೆ ಅದು?
ಅದು ಏನೋ ಅರೇಬಿಕಾ ಹಿಂದಿಂದ ಅದು ಭಾಳ ಟೇಸ್ಟಿಗೆ ಮತ್ತು ಫ್ಲೇವರ್ ಇರುತ್ತೆ. ರೋಬಸ್ಟ ಸ್ವಲ್ಪ ನೀರು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನೀರಾಗಿ ಇರುತ್ತೆ ಅದು. ಈ ಅರೇಬಿಕಾನೇ ಅದಕ್ಕೆಲ್ಲ ಹೋಲ್ಸಿದ್ರೆ ಟೇಸ್ಟ್.
ಮತ್ತೆ ರೋಸ್ಟಿಂಗು ಎಲ್ಲಾನು ಲೈಕ್ ಸೊ ಒಂದೇ ಪ್ರೋಸೆಸ್ ಲೈಕ್ ಎರಡಕ್ಕೂ?
ಒಂದೇ Process, but taste arabica.
So taste arabica ಚೆನ್ನಾಗಿರುತ್ತೆ.
ಹ್ಞೂ.